ಯೂಟ್ಯೂಬರ್ಸ್ಗೆ, then ನಮ್ಮ ಕಿರಣ್ ಅವರು, ಅನಿಲ್ ಅವರು, ಶ್ರೀನಿವಾಸ್ ಅವರು, ಇವರೆಲ್ಲ ಎಷ್ಟು ಚೆನ್ನಾಗಿ ರೀಚ್ ಮಾಡಿಸಿದ್ರು ಜನಗಳಿಗೆ ಅಂತಂದರೆ, ಒಂದು ಲೆವೆಲ್ಗೆ ಜನಕ್ಕೆ ತೊಗೊಂಡೋಗಿ ಕೊಟ್ಟ ಮೇಲೆ ಅವ್ರಿಗೆ ಅವರೇ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ್ಯಂಡ್ ಮೌತ್ ಪಬ್ಲಿಸಿಟಿ ತುಂಬ ಚೆನ್ನಾಗಾಯಿತು ಸಿನಿಮಾಗೆ. ಸೊ ಇವತ್ತುವರೆಗೂ ಯಾರ್ಯಾರು ನಮಗೆ ಗೊತ್ತೇ ಇಲ್ಲ, ಆ್ಯಕ್ಚುಲಿ ವ್ಲಾಗ್ ಮಾಡೋರು ಕೂಡ, ಮನೇಲಿ ಅಡುಗೆ ಕಾರ್ಯಕ್ರಮ ಮಾಡೋರು ಕೂಡ, ನಾನು ಈ ಅಡುಗೆ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಸಿನಿಮಾಗೆ ಹೋಗ್ತಾ ಇದ್ದೀವಿ, ಸಿನಿಮಾ ತುಂಬ ಚೆನ್ನಾಗಿತ್ತು, ವಾಪಸ್ ಮನೆಗೆ ಬಂದ್ವಿ. ಮತ್ತು ಯಾರೋ ಬೈಕಲ್ಲಿ ರೈಡ್ ಮಾಡೋರು ಕೂಡ ಸಿನಿಮಾ ಬಗ್ಗೆ ಮಾತಾಡ್ಕೊಂಡು ಹೋಗ್ತಾರೆ ಅಂತಂದರೆ, ಇದೆಲ್ಲ ನಮ್ಮ ಪಡೆದಿರುವಂಥ ಬ್ಲೆಸ್ಸಿಂಗ್ಸು ಮತ್ತು ಸಿನಿಮಾಗೆ ಇರುವಂಥ ಶಕ್ತಿ. ಸೊ ಎಲ್ರಿಗೂ ಎಲ್ರಿಗೂ ಎಷ್ಟು thanks ಅನ್ನೋದೇ ಒಂದು ತುಂಬ ಕಮ್ಮಿ ಪದ. ಸೊ ಅಂಥದ್ರಲ್ಲಿ thanks ಹೇಳ್ತಾ ಇದ್ದೀನಿ, ತುಂಬ thanks. ಮತ್ತು ಇಲ್ಲಿ ಬಂದಿರುವಂಥ ಎಲ್ಲ ಮೀಡಿಯಾದವ್ರಿಗೂ. ಇವತ್ತು ಒಂದು ಸಕ್ಸಸ್, ನಮ್ಮೆಲ್ಲರ ಮುಖದಲ್ಲಿ ನಿಜವಾದ ನಗು ಇದೆ ಅಂತಂದರೆ ಅದಕ್ಕೆಲ್ಲ ಜನಗಳು, ನೀವುಗಳೇ ಎಲ್ಲರೂ ಕಾರಣ. Then ತುಂಬ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ ನಮಗೆ. ಲೈಕ್ ಓವರ್ಸೀಸ್ ಕೂಡ ಹೇಳ್ತಾ ಇದ್ದೀನಿ, ಓವರ್ಸೀಸ್ ಕೂಡ ನಾವು US, UK and New Zealand and Australia, so ಇದಿಷ್ಟು ಕಡೆ ಇವಾಗ ಇಮಿಡಿಯೇಟ್ ಆಗಿ ಇವತ್ತು ಕ್ಯೂಬ್ಗೆ ಅಪ್ಲೋಡ್ ಆಗಿದೆ. ಸೊ ಇಮಿಡಿಯೇಟ್ ಆಗಿ ನಾವು ಅಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ಅಲ್ಲಿ ಥಿಯೇಟರ್ ಲಿಸ್ಟ್ ಕೂಡ ನಾವು ಸದ್ಯದಲ್ಲೇ ಅನೌನ್ಸ್ ಮಾಡ್ತೀವಿ. ಸೊ ಇದಿಷ್ಟು ಹೇಳ್ತಾ then song ಬರ್ತೀನಿ. ಆ್ಯಂಡ್ thanks Namrata madam, ನಮ್ಮ ಸಾಂಗ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಒಂದು ಗ್ಲ್ಯಾಮರ್ ಆ್ಯಡಪ್ ಆಯಿತು ಅಂತ ಹೇಳ್ಬೋದು. Then ಈ ಸಾಂಗ್ಗೆ ನಾವು ಯಾರೂ ಇನ್ವಾಲ್ವ್ ಆಗಿರಲಿಲ್ಲ, ಮೇನ್ ಟೆಕ್ನಿಷಿಯನ್ಸ್ ಯಾರೂ ಇನ್ವಾಲ್ವ್ ಆಗಿರಲಿಲ್ಲ. ನಮ್ಮ ನೆಕ್ಸ್ಟ್ ಬಿ ಕೆಟಗರಿ ಟೆಕ್ನಿಷಿಯನ್ಸ್ ಅಂತ ಏನು ಬರ್ತಾರೆ, ಅಸಿಸ್ಟೆಂಟ್ಸ್ ಆಗಲಿ, ಅಸೋಸಿಯೇಟ್ಸ್ ಆಗಲಿ, ಸೊ ಅವರು ಮೇಯ್ನಾಗಿ ಈ ಸಾಂಗ್ ಮಾಡಿರುವಂಥದ್ದು. ಶರಣ್ ಸರ್, ಇದು ತರುಣ್ ಸರ್ ಹೇಳ್ದಂಗೆ ಅವರೇನು ಆ್ಯಕ್ಚುಲಿ ಪ್ರೊಡ್ಯೂಸ್ ಅಂತ ಏನು ಮಾಡಿಲ್ಲ, ಪಾಪ ಲೊಕೇಶನ್ ಕೊಡ್ಸಿದ್ರು. ಮಿಕ್ಕಿದೆಲ್ಲ ಪಾಪ ಅವರೇ ತುಂಬ ಇನ್ವೆಸ್ಟ್ ಮಾಡಿ ಮಾಡಿದ್ದಾರೆ. ಅದರಲ್ಲಿ ನಾನು ಮೇಯ್ನಾಗಿ ಕರಿಬೇಕಾಗಿರೋದು ನಮ್ಮ ಮಹೇಶನ್ನ. ಅವರೇ ಬಾ ಬಾ ಮಹೇಶ್ ಬಾ, ಒಂದೇ ಸೆಕೆಂಡ್ ಬಾ ಮಹೇಶ್, ಮಂಜು. ಆ್ಯಂಡ್ ನಮ್ಮ ಹುಡುಗರೆಲ್ಲ ಪಾಪ ಕ್ಯೂಬ್ ಅಪ್ಲೋಡ್ ಅಲ್ಲಿ ಇಲ್ಲಿಗೆ ಅಂತೆಲ್ಲ ಹೋಗಿದ್ದಾರೆ. ಸೊ ಈ ಸಾಂಗನ್ನ ಪಿಕ್ಚರೈಸೇಷನ್ ಮಾಡಿದ್ದು ಇವರೇನೆ. ಆ್ಯಂಡ್ ಇದನ್ನು ಎಡಿಟ್ ಮಾಡಿ then ಒಂದು ಹಂತಕ್ಕೆ ತಂದಿದ್ದು, then ಅದರಲ್ಲಿ ಸ್ವಲ್ಪ ಡೈರೆಕ್ಷನ್ ಮಾಡಿದ್ದು ಇವರೇನೆ. ಒಂದು ಚಿಕ್ಕದಾಗಿ ಮಾತಾಡಿ ಮುಗಿಸು.
ಎಲ್ಲರಿಗೂ ನಮಸ್ಕಾರ. ಇದು ಎಲ್ಲ ನಮ್ಮ ಅಸೋಸಿಯೇಟ್ಸು, ಅಸಿಸ್ಟೆಂಟ್ಸ್ ಎಲ್ಲ ಸೇರಿ ಮಾಡಬೇಕು ಅಂತ ಒಂದು ಮಾಡಿ ಇವಾಗ ನಿಮ್ಮ ಮುಂದೆ ಇದೆ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ನಮ್ಮ ಡೈರೆಕ್ಟ್ರಿಗೆ thanks ಹೇಳ್ತೀನಿ ಮತ್ತು ಪ್ರೊಡ್ಯೂಸರ್ಗೆ ಸಿನಿಮಾ ಹಿಟ್ ಮಾಡಿದ್ದಕ್ಕೆ thank you. ಇನ್ನೂ ಯಾರ್ಯಾರು ನೋಡಿಲ್ಲ, ಪ್ಲೀಸ್ ನೋಡಿ, ಥಿಯೇಟ್ರಲ್ಲೇ ನೋಡಿ.